Hi friends, welcome to Prayogashale. ಸ್ನೇಹಿತರೆ, ಇವತ್ತು ಒಂದು ಪ್ರಯೋಗನ ನಾವು ಟೆಸ್ಟ್ ಮಾಡೋಣ. ಬಹುಶಃ ತಾವೆಲ್ಲರೂ ಕೂಡ ನೋಡಿರ್ತೀರಿ ಈ ಒಂದು ವಿಡಿಯೋನ. ಸೊ ಆ ವಿಡಿಯೋದಲ್ಲಿ ಏನಂತಂದರೆ ಅದೊಂದು ವೈರಲ್ ವಿಡಿಯೋ, ಬಹುಶಃ ಎಲ್ಲ ಕಡೆ ನೋಡಿರ್ತೀರಿ ನೀವು ಈ ಸಾಮಾಜಿಕ ಜಾಲತಾಣಗಳಲ್ಲಿ. ಅದರಲ್ಲಿ ಏನು ತೋರಿಸಿದ್ದಾರೆ ಅಂತಂದರೆ, ಒಂದು ಗ್ಲಾಸ್ ನೀರು, ಒಂದು ಗ್ಲಾಸ್ನಲ್ಲಿ ನೀರು ಹಾಕಿದ್ದಾರೆ. ಆ ನೀರಿನಲ್ಲಿ ಒಂದು ಟೋರ್ನಾಡೋನ ಉಂಟು ಮಾಡೋದು. ಆ ಟೋರ್ನಾಡೋನ ಎದರಿಂದ ಉಂಟು ಮಾಡೋದು ಅಂತಂದರೆ, ಈ ಬ್ಯಾಟ್ರಿಯ ಶೆಲ್ಗಳನ್ನು ಬಳಸ್ಕೊಂಡು ಆ ಗ್ಲಾಸಿನ ನೀರಿನಲ್ಲಿ ಒಂದು ಟೋರ್ನಾಡೋ ಅಂದರೆ ಸುಳಿಯನ್ನು ಸೃಷ್ಟಿ ಮಾಡೋದು ಅಂತ ತೋರಿಸಿದ್ದಾರೆ. ಬನ್ನಿ ಹಾಗಾದರೆ ನಾವು ಕೂಡ ಈ ಪ್ರಯೋಗವನ್ನು ನೋಡೋಣ, ಸುಳಿ ಉಂಟಾಗತ್ತಾ ಅಥವಾ ಇಲ್ಲ ಅಂತ. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಟೋರ್ನಾಡೋ ಉಂಟಾಗಿರ್ತಕ್ಕಂಥದ್ದು ಖಂಡಿತವಾಗಿಯೂ ವಿಜ್ಞಾನದಿಂದಲ್ಲ. ಸೊ ಅದು ಕೈ ಚಳಕದಿಂದ ಉಂಟಾಗಿರ್ತಕ್ಕಂಥದ್ದು. ಅದು ಹೇಗೆ ಅಂತ ನಾನು ತೋರಿಸ್ತೀನಿ ನೋಡಿ. ಈ ಚಂಚೆಯಿಂದ ನಾನು ತಿರುಗಿಸ್ಬಿಟ್ಟು ಅದನ್ನು ಮಾಡಿರ್ತಕ್ಕಂಥದ್ದು. ಸೊ ಹಾಗಾಗಿ ಈ ರೀತಿಯ ಏನು ವೈಜ್ಞಾನಿಕ ಫೇಕ್ ವಿಡಿಯೋಗಳನ್ನು ಯಾರೂ ಕೂಡ ನಂಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋನೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ಸೊ ಪ್ರಯೋಗಶಾಲೆಯ ಈ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಟ್ಟಿಗೆ ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.